ಸಿನಿಮಾ ಇಂಡಸ್ಟ್ರಿಯಲ್ಲಿ ನಟ ನಟಿಯರಿಗೆ ಸಿಗುವ ಜನಪ್ರಿಯತೆ ಪೋಷಕ ಪಾತ್ರಗಳಲ್ಲಿ ಮತ್ತು ಖಳನಾಯಕನ ಪಾತ್ರಗಳಲ್ಲಿ ಕಾಣಿಸಿಕೊಳ್ಳುವ ಕಲಾವಿದರಿಗೆ ಸಿಗುವುದಿಲ್ಲ. ನಮ್ಮ ಸ್ಯಾಂಡಲ್ವುಡ್ ಇಂಡಸ್ಟ್ರಿಯಲ್ಲಿ ಖಳನಾಯಕನ ಪಾತ್ರದಲ್ಲಿ, ಪೋಷಕ ಪಾತ್ರದಲ್ಲಿ ಅದ್ಭುತವಾಗಿ ನಟಿಸಿ ಕೆಲವು ವರ್ಷಗಳವರೆಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿದ್ದು ನಂತರ ಇಂಡಸ್ಟ್ರಿಯಿಂದ ದೂರ ಉಳಿದು ಮರಣ ಹೊಂದಿದ್ದು, ಈ ಅದ್ಭುತ ಕಲಾವಿದರ ಬಗ್ಗೆ ಮತ್ತು ಇವರ ಮರಣದ ಬಗ್ಗೆ ಎಷ್ಟೋ ಸಿನಿ ಪ್ರೇಮಿಗಳಿಗೆ ತಿಳಿದೇ ಇಲ್ಲ. ಈ ವಿಡಿಯೋದಲ್ಲಿ ಅದ್ಭುತವಾದ ಪಾತ್ರದಲ್ಲಿ ನಟಿಸಿ ಮರಣ ಹೊಂದಿದ ಕಲಾವಿದರು ಯಾರು ಎಂಬುದನ್ನ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, ಜಾಗ್ವಾರ್ ರಾಕಿ ಚಾನೆಲ್ಗೆ ನಿಮಗೆ ಸ್ವಾಗತ. Denial Balaji 2002ರಲ್ಲಿ ಕಾಲಿವುಡ್ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟ ಬಾಲಾಜಿ ಅವರು ತೆಲುಗು, ಮಲಯಾಳಂ ಸಿನಿಮಾಗಳಲ್ಲಿ ನಟಿಸಿದ ಮೇಲೆ ನಮ್ಮ ಕನ್ನಡ ಇಂಡಸ್ಟ್ರಿಗೂ ಎಂಟ್ರಿ ಕೊಟ್ಟರು. ಇವರು ಕಿರಾತಕ ಸಿನಿಮಾದ ಮೂಲಕ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದು, ಕಿರಾತಕ ಸಿನಿಮಾದಲ್ಲಿ ಸೀನಾ ಎಂಬ ಪಾತ್ರವನ್ನ ನಿರ್ವಹಿಸಿದ್ದರು. ಕಿರಾತಕ ಸಿನಿಮಾ ಇವರಿಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆಯ ಫೇಮ್ ತಂದುಕೊಟ್ಟಿದ್ದು, ಇದರ ನಂತರ ಇವರು ಶಿವಾಜಿನಗರ, ಡವ್, ಬೆಂಗಳೂರು ಅಂಡರ್ವರ್ಲ್ಡ್ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇವರು ತಮ್ಮ 48ನೇ ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ಮಾರ್ಚ್ 29, 2024ರಲ್ಲಿ ಮೃತಪಟ್ಟರು. Kazan Khan 3 ದಶಕಗಳ ಕಾಲ ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಕ್ರಿಯರಾಗಿದ್ದ Khazen Khan ಅವರು ನೆಗೆಟಿವ್ ಪಾತ್ರಗಳಿಗೆ ಹೇಳಿ ಮಾಡಿಸಿದ ನಟ. ಇವರ ಬಾಡಿ ಲ್ಯಾಂಗ್ವೇಜ್, ಖಡಕ್ ನೋಟ ಮತ್ತು ಪಾತ್ರಗಳಿಂದ ಇಡೀ ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ವ್ಯಾಪಕ ಜನಮನ್ನಣೆ ಪಡೆದ ಖಳನಾಯಕರಾಗಿದ್ದರು. ಇವರು ಕನ್ನಡದಲ್ಲಿ ಹಬ್ಬ, ರಾಜನರಸಿಂಹ, ಯಜಮಾನ, ವಂದೇ ಮಾತರಂ, ಅಸುರ ಸಿನಿಮಾ ಸೇರಿದಂತೆ ಕನ್ನಡದಲ್ಲಿ ಹಲವಾರು ಸಿನಿಮಾಗಳಲ್ಲಿ ನೆಗೆಟಿವ್ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಇವರು ಕೇವಲ 50ನೇ ವಯಸ್ಸಿಗೆ ಹೃದಯಾಘಾತದಿಂದಾಗಿ ಜೂನ್ 12, 2023ರಂದು ಮೃತರಾದರು. ಭರತ್ ಭಾಗವತಾರ್ ಬಾಲ ಕಲಾವಿದನಾಗಿ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದ ಭರತ್ ಅವರು ಹೇಮಾವತಿ ಎಂಬ ಸಿನಿಮಾದ ಮೂಲಕ ಹೀರೋ ಆಗಿಯೂ ಕಾಣಿಸಿಕೊಂಡರು. ಇವರು 30 ವರ್ಷಗಳ ಕಾಲ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಕ್ರಿಯರಾಗಿದ್ದು, ಭರತ್ ಅವರು 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಭರತ್ ಅವರು ಹೆಚ್ಚಾಗಿ ನೆಗೆಟಿವ್ ರೋಲ್ಗಳಲ್ಲಿ ಅಭಿನಯಿಸಿದ್ದು, ನೆಗೆಟಿವ್ ಪಾತ್ರಗಳ ಮೂಲಕವೇ ಪ್ರಖ್ಯಾತಿ ಗಳಿಸಿದ್ದರು. ಇಂತಹ ಅದ್ಭುತ ಕಲಾವಿದ ಕೇವಲ 50 ವರ್ಷಕ್ಕೆ, ಅಂದರೆ ಜನವರಿ 24, 2009ರಂದು ನಿಧನರಾದರು. ಭರತ್ ಅವರಿಗೆ 2008ರ ಕೊನೆಯಲ್ಲಿ ಆಕ್ಸಿಡೆಂಟ್ ಆಗಿತ್ತು. ಅದರಿಂದ ರಿಕವರಿ ಆಗದೆ ಕೊನೆಗೆ ಮಲ್ಟಿಪಲ್ ಆರ್ಗನ್ ಸಮಸ್ಯೆಯಿಂದಾಗಿ ಕೊನೆಯುಸಿರೆಳೆದರು. ಈಗ ಇವರ ಮಕ್ಕಳಾದ ಲಕ್ಷ್ಮೀಶ್ರೀ ಮತ್ತು ಮೇಘಾಶ್ರೀ ಅವರು ತಂದೆಯಂತೆಯೇ ಕಲಾ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದು, ಭರತ್ ಅವರ ಕುಟುಂಬವೇ ಕಲಾ ಸೇವೆಗೆ ಮುಡಿಪಾಗಿದೆ. ಶಂಕಾನಂದ್ ಅರವಿಂದ್ ಬೆಟ್ಟದ ಹೂ ಸಿನಿಮಾದ ಬಿಸಿಲೇ ಇರಲಿ ಮಳೆಯೇ ಬರಲಿ ಹಾಡಿನಲ್ಲಿ ಅಪ್ಪು ಅವರೊಂದಿಗೆ ಹೆಜ್ಜೆ ಹಾಕಿರುವ ಶಂಕನಂದ್ ಅರವಿಂದ್ ಅವರು ಕನ್ನಡದಲ್ಲಿ ಹಲವಾರು ಸಿನಿಮಾಗಳಲ್ಲಿ ಸಪೋರ್ಟಿಂಗ್ ಪಾತ್ರಗಳಲ್ಲಿ ಅಭಿನಯಿಸಿರುವ ನಟ. ರಣಧೀರ, ಅನುಭವ, ಮಿಡಿದ ಶ್ರುತಿ, ಲಯನ್ ಜಗಪತಿ ರಾವ್ ಅಂತಹ ಅನೇಕ ಸಿನಿಮಾಗಳಲ್ಲಿ ಅಭಿನಯಿಸಿರುವ ಶಂಕಾನಂದ್ ಅರವಿಂದ್ ಅವರು ಕೋವಿಡ್ನಿಂದಾಗಿ ಮೃತಪಟ್ಟರು. ನವೀನ್ ಮಯೂರ್ ಹ್ಯಾಂಡ್ಸಮ್ ಹೀರೋ ನವೀನ್ ಅವರು ಮಾಡೆಲಿಂಗ್ ಮೂಲಕ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದ್ದು, ಇವರು ಇಂಡಸ್ಟ್ರಿಗೆ ಬಂದಾಗ ಮಯೂರ್ ಎಂಬ ಹೆಸರನ್ನ ಸೇರಿಸಿಕೊಂಡು ನವೀನ್ ಮಯೂರ್ ಆದರು.
ನವೀನ್ ಅವರು ಇಂಡಸ್ಟ್ರಿಗೆ ಬಂದ ಕೆಲವೇ ವರ್ಷಗಳಲ್ಲಿ ಸಕ್ಸಸ್ಫುಲ್ ನಟರಾದರು. ಇವರು ಕೆಲವು ಸೈಡ್ ರೋಲ್ಗಳಲ್ಲಿಯೂ ನಟಿಸಿದ್ದು, ಇವರು ಪ್ರಸಿದ್ಧ ಧಾರಾವಾಹಿ ದಂಡಪಿಂಡಗಳು ಎಂಬ ಸೀರಿಯಲ್ನಲ್ಲೂ ಸಹ ಅಭಿನಯಿಸಿದ್ದಾರೆ. ಇಂತಹ ಅದ್ಭುತ ನಟ ನವೀನ್ ಅವರು ಜಾಂಡೀಸ್ ಕಾಯಿಲೆಯಿಂದ ಬಳಲುತ್ತಿದ್ದು, ಅಕ್ಟೋಬರ್ 3, 2010ರಂದು ಮೃತರಾದರು. ಆಗ ಅವರಿಗೆ 32 ವರ್ಷ ವಯಸ್ಸಾಗಿತ್ತು. P N Sathya. Crime drama ಸಿನಿಮಾಗಳನ್ನು ಬರೆಯಲು ಮತ್ತು ನಿರ್ದೇಶಿಸಲು ಹೆಸರುವಾಸಿಯಾಗಿದ್ದ P N Sathya ಅವರು ಮೆಜೆಸ್ಟಿಕ್ ಸಿನಿಮಾದ ಮೂಲಕ ಡೈರೆಕ್ಷನ್ ಅಂಡ್ ಆಕ್ಟಿಂಗ್ ಫೀಲ್ಡ್ಗೆ ಇಳಿದರು. ಡಿಬಾಸ್ ದರ್ಶನ್ ಅವರಿಗೆ ಮೊದಲು ಡೈರೆಕ್ಷನ್ ಮಾಡಿ ಸಿನಿಮಾದ ಆಫರ್ ಕೊಟ್ಟಿದ್ದೇ ಇದೇ ಸತ್ಯ ಅವರು. ಅನೇಕ ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸಿರುವ ಇವರು ದಾಸ, ಶಿವಾಜಿನಗರ, ಶಾಸ್ತ್ರಿ, ಗೂಳಿ ಅಂತಹ ಸುಮಾರು 16 ಸಿನಿಮಾಗಳನ್ನು ನಿರ್ದೇಶನ ಮಾಡಿದ್ದು, 20ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇಂತಹ ನಟ ಕ್ಯಾನ್ಸರ್ ಎಂಬ ಕಾಯಿಲೆಗೆ ತುತ್ತಾಗಿ ಮೇ 5, 2008ರಂದು ಮೃತರಾದರು. ಆಗ ಅವರಿಗೆ 46 ವರ್ಷ ವಯಸ್ಸಾಗಿತ್ತು. ವೆಂಕಟೇಶ್ ಅಲಿಯಾಸ್ ವೆಂಕಿ. ಮನೆದೇವರು ಸಿನಿಮಾದ ನಟ ವೆಂಕಟೇಶ್ ಅವರು ಆಕ್ಟಿಂಗ್ ಜೊತೆ ಡೈರೆಕ್ಷನ್ ಕೂಡ ಮಾಡುತ್ತಿದ್ದರು. ಇವರು ಕನ್ನಡದಲ್ಲಿ ರಂಗೋಲಿ, ಗೆಜ್ಜೆನಾದ, ಬಾಳಿದ ಮನೆ, ಪಟ್ಟಣಕ್ಕೆ ಬಂದ ಪುಟ್ಟ ಸೇರಿದಂತೆ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದು, ಇಂತಹ ನಟ ಕೇವಲ 38ನೇ ವಯಸ್ಸಿಗೆ ಕಾರ್ಡಿಯಾಕ್ ಅರೆಸ್ಟ್ನಿಂದಾಗಿ ಮೃತಪಟ್ಟರು. Agro chikkanna. Agro chikkanna ಅವರ ಆಕ್ಟಿಂಗ್ ನೋಡಿರುವ ಎಷ್ಟೋ ಜನಕ್ಕೆ ಇವರ ಹೆಸರೇ ತಿಳಿದೇ ಇಲ್ಲ. ಇವರು ಹೆಚ್ಚಾಗಿ ನೆಗೆಟಿವ್ ಪಾತ್ರಗಳಲ್ಲಿ ಗುರುತಿಸಿಕೊಂಡಿದ್ದು, ಇವರು ವೀರಣ್ಣ, ಗೋವಿಂದ ಗೋಪಾಲ, ಮಿಡಿದ ಹೃದಯಗಳು, ಶೃಂಗಾರ ಕಾವ್ಯ ಸೇರಿದಂತೆ 60ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇವರು ತಮ್ಮ 54ನೇ ವಯಸ್ಸಿನಲ್ಲಿ ಕಿಡ್ನಿ ವೈಫಲ್ಯದಿಂದ ಮೇ 7, 2006ರಂದು ಮೃತಪಟ್ಟರು. ಲಕ್ಷ್ಮಣ್. ಹೆಚ್ಚಾಗಿ ನೆಗೆಟಿವ್ ಪಾತ್ರ ಮತ್ತು ಪೊಲೀಸ್ ಪಾತ್ರಗಳಲ್ಲಿ ಕಾಣಿಸಿಕೊಂಡಿರುವ ಲಕ್ಷ್ಮಣ್ ಅವರು 300ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇವರು ಅಭಿನಯಿಸಿರುವ ಸಿನಿಮಾಗಳಲ್ಲಿ ಸೂರ್ಯವಂಶ, ಯಜಮಾನ, ಹಾಲುಂಡ ತವರು, ಸಾಂಗ್ಲಿಯಾನ, ಮಲ್ಲ ಸಿನಿಮಾಗಳ ಆಕ್ಟಿಂಗ್ ಇವರಿಗೆ ಹೆಚ್ಚು ಪ್ರಸಿದ್ಧಿ ತಂದುಕೊಟ್ಟಿವೆ. ಇವರು ಹಾರ್ಟ್ ಅಟ್ಯಾಕ್ನಿಂದ ಜನವರಿ 2023ರಲ್ಲಿ ತಮ್ಮ 74ನೇ ವಯಸ್ಸಿನಲ್ಲಿ ಮೃತಪಟ್ಟರು. ಕೃಷ್ಣೇಗೌಡ. ಹಲವಾರು ದಿಗ್ಗಜ ನಟರೊಂದಿಗೆ ಸ್ಕ್ರೀನ್ ಶೇರ್ ಮಾಡಿರುವ ಕೃಷ್ಣೇಗೌಡ ಅವರು ಸಪೋರ್ಟಿಂಗ್ ಪಾತ್ರಗಳ ಮೂಲಕ ಗಮನ ಸೆಳೆದಂತಹ ವ್ಯಕ್ತಿ. ಇವರು ಚಿತ್ರರಂಗದಲ್ಲಿ 2-3 ದಶಕದಿಂದಲೂ ಸಕ್ರಿಯರಾಗಿದ್ದು, ಇವರು ಸಿನಿಮಾಗಳ ಜೊತೆಗೆ ರಂಗಭೂಮಿ ಮತ್ತು ಕಿರುತೆರೆಯಲ್ಲೂ ಸಕ್ರಿಯರಾಗಿದ್ದರು. ಬಹುತೇಕ ತಂದೆಯ ಪಾತ್ರಗಳಲ್ಲಿ ಕೃಷ್ಣೇಗೌಡ ಅವರು ಹೆಚ್ಚು ಕಾಣಿಸಿಕೊಂಡಿದ್ದು, ತಮಗೆ ಸಿಕ್ಕ ಪಾತ್ರಗಳಿಗೆ ಜೀವ ತುಂಬುತ್ತಾ ಪ್ರೇಕ್ಷಕರಿಂದ ಮೆಚ್ಚುಗೆ ಪಡೆದುಕೊಳ್ಳುತ್ತಿದ್ದರು. ಇವರು ಅಭಿನಯಿಸಿರುವ ಹಾಲುಂಡ ತವರು ಸಿನಿಮಾದ ನಟನೆ ಇವರ ವೃತ್ತಿ ಜೀವನದ ಮಹತ್ತರ ಪಾತ್ರ ಎಂದರೆ ತಪ್ಪಾಗಲಾರದು. ಇಂತಹ ನಟ ಕೊರೋನಾ ಸಮಯದಲ್ಲಿ ಕೋವಿಡ್ ಸೋಂಕಿಗೆ ಒಳಗಾಗಿ ಅದರಿಂದ ಪಾರಾದ ಮೇಲೆ ಉಸಿರಾಟದ ಸಮಸ್ಯೆಯಿಂದಾಗಿ 80ನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದರು ಹೊಂದಿದರು. raghuvaran. ಸಾಮಾನ್ಯವಾಗಿ ಖಳನಾಯಕನ ಪಾತ್ರಗಳೆಂದರೆ ಅದರಲ್ಲಿ ಖಳನಾಯಕ ಖಡಕ್ ಡೈಲಾಗ್ ಹೊಡೆಯುವುದು, ಆರ್ಭಟಿಸುವುದು ಸರ್ವೇ ಸಾಮಾನ್ಯ. ಆದರೆ raghuvaran ಅವರು ಖಳನಾಯಕನ ಪಾತ್ರದಲ್ಲಿ ನಟಿಸಿದರೆ ಈ ಯಾವುದನ್ನು ಕೂಡ ಮಾಡ್ತಾ ಇರಲಿಲ್ಲ. raghuvaran ಅವರು ಅಷ್ಟಾಗಿ ಘರ್ಜಿಸದೆ, ಹೆಚ್ಚು ಡೈಲಾಗ್ ಹೊಡೆಯದೆ ಸೈಲೆಂಟ್ ಆಗಿಯೇ ತಮ್ಮ ವಿಭಿನ್ನ ಮತ್ತು ವಿಶೇಷ ಶೈಲಿಯ ಧ್ವನಿಯ ಮಾಡ್ಯುಲೇಷನ್ನ ಮೂಲಕ ನಟಿಸಿ ವಿಲನ್ ಪಾತ್ರಗಳಿಗೆ ಜೀವ ತುಂಬುತ್ತಿದ್ದರು. ಇಂತಹ ಅದ್ಭುತ ನಟ ಸೌತ್ ಮತ್ತು ಬಾಲಿವುಡ್ ಸಿನಿಮಾಗಳಲ್ಲಿ ಅಭಿನಯಿಸಿದ್ದು, ಇವರು ಕನ್ನಡದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್, ಕಲಾವಿದ, ಪ್ರತ್ಯರ್ಥ, ದುರ್ಗಿ, ಅಸುರ ಸೇರಿದಂತೆ ಅನೇಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಈ ಅದ್ಭುತ ಕಲಾವಿದ ಅಂಗಾಂಗ ವೈಫಲ್ಯದಿಂದ ಕೇವಲ 49ನೇ ವಯಸ್ಸಿನಲ್ಲಿ 2008ರಲ್ಲಿ ಮರಣ ಹೊಂದಿದರು. ರಾಮಿ ರೆಡ್ಡಿ. 90ರ ದಶಕದ ಸಿನಿ ಪ್ರೇಮಿಗಳಿಗೆ ಈ ಮುಖದ ಪರಿಚಯ ಇದ್ದೇ ಇರುತ್ತದೆ. ವಿಲನ್ ಪಾತ್ರಗಳಿಗೆ ಹೇಳಿ ಮಾಡಿಸಿದಂತ ನಟ ರಾಮಿ ರೆಡ್ಡಿ ಅವರಿಗೆ ಸಿಗುತ್ತಿದ್ದಂತಹ ಪಾತ್ರಗಳು ಅಷ್ಟೇ ಅವರ ಲುಕ್ ಮತ್ತು ಪರ್ಸನಾಲಿಟಿಗೆ ಬಹಳ ಚೆನ್ನಾಗಿ ಹೊಂದುತ್ತಿದ್ದವು. ವಿಲನ್ ಪಾತ್ರಗಳಲ್ಲಿ ಬಹಳ ರಗಡ್ ಆಗಿ ನಟಿಸಿರುವ ರಾಮಿ ರೆಡ್ಡಿ ಅವರು ನಂತರ ಕಾಮಿಡಿ ಪಾತ್ರಗಳಲ್ಲೂ ನಟಿಸಿದ್ದು, ಇವರು ಹಿಂದಿ ಸೇರಿದಂತೆ ಸೌತ್ನ ಎಲ್ಲ ಭಾಷೆಗಳಲ್ಲೂ ನಟಿಸಿದ್ದಾರೆ. ಕನ್ನಡದಲ್ಲಿ ಅನೇಕ ಸಿನಿಮಾಗಳಲ್ಲಿ ಅಭಿನಯಿಸಿರುವ ರಾಮಿ ರೆಡ್ಡಿ ಅವರು ಚಾಮುಂಡಿ, ಪೊಲೀಸ್ ಸ್ಟೋರಿ 2, ಅಭಿಮನ್ಯು, ಗಡಿಬಿಡಿ ಗಂಡ ಅಂತಹ ಅನೇಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದು, ಇಂತಹ ಅದ್ಭುತ ನಟ ಲಿವರ್ ಮತ್ತು ಕಿಡ್ನಿ ಸಮಸ್ಯೆಯಿಂದ ಬಳಲಿ 2011ರಲ್ಲಿ ಕೇವಲ 54ನೇ ವರ್ಷಕ್ಕೆ ಮರಣ ಹೊಂದಿದರು. ಇದಿಷ್ಟು ಅದ್ಭುತವಾದ ಪಾತ್ರದಲ್ಲಿ ನಟಿಸಿ ಮರಣ ಹೊಂದಿರುವ ಕಲಾವಿದರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಜಾಗ್ವಾರ್ ರಾಕಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.
2003ರಲ್ಲಿ ರಿಲೀಸ್ ಆದ ನಮ್ಮ ಪ್ರೀತಿಯ ರಾಮು ಎಂಬ ಸಿನಿಮಾದಲ್ಲಿ ಡಿಬಾಸ್ ದರ್ಶನ್ ಅವರು ರಾಮು ಎಂಬ ಬ್ಲೈಂಡ್ ಪಾತ್ರಧಾರಿಯಾಗಿ ಮೋಸ್ಟ್ ಚಾಲೆಂಜಿಂಗ್ ರೋಲ್ ಪ್ಲೇ ಮಾಡಿದ್ದಾರೆ. ಇದೊಂದು ಮಲಯಾಳಂ ಸಿನಿಮಾದ ರೀಮೇಕ್ ಆಗಿದ್ದು, ನಿರ್ದೇಶಕ ಸಂಜಯ್ ಅವರು ದರ್ಶನ್ ಅವರ ಬಳಿ ಕಥೆಯನ್ನ ಹೇಳಿದಾಗ ದರ್ಶನ್ ಅವರು ತುಂಬಾನೇ ಚಾಲೆಂಜಿಂಗ್ ಆಗಿದೆ ಎಂದು ತುಂಬಾ ಖುಷಿಯಾಗಿ ಸಿನಿಮಾವನ್ನ ಒಪ್ಪಿಕೊಳ್ಳುತ್ತಾರೆ. ಆದ್ರೆ ಈ ಸಿನಿಮಾದಲ್ಲಿ ರೋಲ್ ಪ್ಲೇ ಮಾಡೋದು ದರ್ಶನ್ ಅವರಿಗೆ ಅಷ್ಟು ಈಸಿ ಆಗಿರ್ಲಿಲ್ಲ. ಏಕೆಂದ್ರೆ ದರ್ಶನ್ ಅವರು ಈ ಸಿನಿಮಾದಲ್ಲಿ ಅಂಧನ ಪಾತ್ರಧಾರಿಯಾಗಿ ಕಾಣಿಸಿಕೊಂಡಿದ್ದಾರೆ. ಈ ಸಿನಿಮಾಗಾಗಿ ದರ್ಶನ್ ಅವರು ಪ್ರತಿದಿನ 1ರಿಂದ 2 ಗಂಟೆಗಳ ಕಾಲ ರಿಹರ್ಸಲ್ ಕೂಡ ಮಾಡ್ತಾ ಇದ್ರು. ಶೂಟಿಂಗ್ ವೇಳೆಯಲ್ಲಿ 1ರಿಂದ 10 ನಿಮಿಷಗಳ ಕಾಲ ಕಣ್ಣುಗಳನ್ನ ಹಾಗೆಯೇ ಬಿಡಬೇಕಿತ್ತು. ಇದರಿಂದ ಕಣ್ಣುಗಳಿಗೆ ತುಂಬಾನೇ ನೋವಾಗ್ತಿತ್ತು. ಆದ್ರೆ ದರ್ಶನ್ ಅವರು ಯಾವುದೇ ರೀಟೇಕ್ ಮತ್ತು ಬ್ರೇಕ್ ತೆಗೆದುಕೊಳ್ಳದೆ ಶೂಟಿಂಗ್ ಅನ್ನ ಕಂಪ್ಲೀಟ್ ಮಾಡ್ತಾ ಇದ್ರು. ಈ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗೋದ್ರೊಳಗೆ ದರ್ಶನ್ ಅವರ ಕಣ್ಣುಗಳಿಗೆ ತುಂಬಾನೇ ನೋವಾಗಿ ನರ್ವ್ಗಳೆಲ್ಲ ತುಂಬಾನೇ ವೀಕ್ ಆಗಿದ್ವು. ಆಗಿನಿಂದ ದರ್ಶನ್ ಅವರು ಸ್ಪೆಕ್ಸ್ ಹಾಕೋದನ್ನ ರೂಢಿ ಮಾಡ್ಕೊಳ್ತಾರೆ. ಇಷ್ಟೆಲ್ಲ ಚಾಲೆಂಜಿಂಗ್ ರೋಲ್ ಪ್ಲೇ ಮಾಡಿದ ದರ್ಶನ್ ಅವರು ಈ ಸಿನಿಮಾಗಾಗಿ ಕೇವಲ 2 ಲಕ್ಷ ಸಂಭಾವನೆಯನ್ನ ಪಡೆದಿದ್ದಾರೆ. ಇದು ಆಗಿನ ಕಾಲದಲ್ಲಿ ದರ್ಶನ್ ಅವರು ಪಡೆದ ಅತಿ ದೊಡ್ಡ ಸಂಭಾವನೆಯಾಗಿತ್ತಂತೆ. ಇದೇ ರೀತಿ ಇನ್ನು ಹೆಚ್ಚಿನ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮನ್ನ ಫಾಲೋ ಮಾಡಿ. Thank you.